ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ
ಸುರವರಪುಷ್ಪಸುತಾರ್ಚಿತಲಿಂಗಂ
ಪರಮಪರಂ
ಪರಮಾತ್ಮಕಲಿಂಗಂ
ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಮಿದಂ ಪುಣ್ಯಂ ಯಂ ಪಠೇಚ್ಚಿವ ಸನ್ನಿಧೌ ಶಿವಲೋಕಮಾವೋಪ್ನೋತಿ ಶಿವೇನ ಸಹ ಮೋದತೆ. ಕೈಲಿರುವಂಥ ಅಕ್ಷತೆ ಹೂವನ್ನು ದೇವ್ರಿಗೆ ಹಾಕಿ. ಎಲ್ಲರೂ ಕೈಯೆಲ್ಲ ಹೂವು ಅಕ್ಷತೆ ಇಟ್ಕೊಳ್ಳಿ. ಓಂ ತದ್ವಿಷ್ಣಂ ಪರಮಂ ಪದಂ ಸದಾ ಪಶ್ಯಂತು ಸೂರಾಹ್ಯಂ ದೇವಿತಾ ಚಕ್ಷುರಾತತಂ ರಾಜಾದಿರಾಜಾಯ ಪ್ರಹಸ್ಯಶಾಹಿನೇ ನಮೋ ನಮಃ. ವೈಶ್ರವಣಾಯ ಕೂರ್ಮಹೇ ಶಮೇ ಮಾಷ್ಕಾಯ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣಾಯ ದದಾತು. ಕುಬೇರಾಯ ವೈಶ್ರವಣಾರಾಯ ಮಹಾರಾಜಾಯ ನಮಃ. ಹವಾಯಿತ ಸಮಸ್ತ ದೇವತಭ್ಯೋ ನಮಃ. ಕೈ ಮುಗಿದು ಅಕ್ಷತೆ. ನೆಕ್ಸ್ಟ್ ಮತ್ತೆ ಹೂ ಅಕ್ಷತೆ ಕೈ ಹಿಡ್ಕೊಳ್ಳಿ. ಹೂ ಅಕ್ಷತೆ ಕೈ ಹಿಡ್ಕೊಂಡ್ರ? ಅಕ್ಷತೆ ಬೇಕಾ? ತಗೊಳ್ಳಿ ತಾಯಿ. ಹೇಳಿ. ಹೀಗೆ ಎದೆ ಭಾಗದಲ್ಲಿ ಇಟ್ಕೋಬೇಕು, ಕಣ್ಣು ಮುಚ್ಚಿರ್ಬೇಕು ಭಕ್ತಿಯಿಂದ. ನಮೋ ದೈವೇ ಮಹಾದೈವೇ ಪಂಚಭೂತಾಯ ಶಿವಾಯ ಸತತಂ ನಮಃ.
ಸತತಂ ನಮಃ.
ನಮಂ ಪ್ರಕೃತೆ ಭದ್ರಾಯೇ ನಿಯತಂ ಪ್ರಣತಸ್ಮೃತ ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಹೇತಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ನಮಂ ಪ್ರಕೃತೆ ಭದ್ರಾಯ ನಿಯತಂ ಯಾ ದೇವಿ ವಿಷ್ಣುಮಾಹೇತಿ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಶಿವರೂಪೇಣ ಪಾರ್ವತಿ ರೂಪೇಣ ಲಕ್ಷ್ಮೀ ರೂಪೇಣ ಸರಸ್ವತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಯಾ ದೇವಿ ಶಿವರೂಪೇಣ ಪಾರ್ವತಿ ಲಕ್ಷ್ಮೀ ರೂಪೇಣ ಸರಸ್ವತಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ನೆಕ್ಸ್ಟ್ ಹೀಗೆ ಇಟ್ಕೋಬೇಕು, ಆಜ್ಞಾ ಚಕ್ರ ಕನೆಕ್ಟ್ ಮಾಡಿ ಇಟ್ಕೋಬೇಕು ಹೀಗೆ. ಪಾಹಿ ಪಾಹಿ ತಲೆ ಬಗ್ಗಿ ಜಗದ್ವಂದೇ ನಮಸ್ತೆ ಭಕ್ತವತ್ಸಲೆ ನಮಸ್ತುಭ್ಯಂ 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 ನಮೋ ನಮಃ.
ಪಾಹಿ ಪಾಹಿ ಜಗದ್ವಂದೇ ನಮಸ್ತೆ ಭಕ್ತವತ್ಸಲೆ ನಮಸ್ತುಭ್ಯಂ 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 ನಮೋ ನಮಃ.
ದೇವಿಗೆ ಪ್ರೇಯರ್ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡು ಪ್ರೇಯರ್ ಮಾಡಿ ದೇವಿ ಪಾದಕ್ಕೆ ಹೂವು ಅಕ್ಷತೆ ಹಾಕಿ. ಹೂವು ಅಕ್ಷತೆ ಕೈಯಲ್ಲಿ ಹಿಡ್ಕೊಂಡು ಬಲಭಾಗದಿಂದ ಎಡಭಾಗಕ್ಕೆ ಮೂರು ಬಾರಿ ಪ್ರದಕ್ಷಿಣೆ, ಪ್ರದಕ್ಷಿಣಾ ನಮಸ್ಕಾರ. ಹೂವು ಅಕ್ಷತೆ ಕೈನಲ್ಲಿ ಹಿಡ್ಕೊಳ್ಳಿ, ಎದೆ ಭಾಗದಲ್ಲಿ ಹಿಡ್ಕೊಳ್ಳಿ. ಬಲಭಾಗದಿಂದ ಬಲಭಾಗಕ್ಕೆ ತಿರುಗಬೇಕು, ಎಡಭಾಗದಿಂದ ಬಲಭಾಗಕ್ಕೆ ತಿರುಗಬೇಕು. ಮಂತ್ರ ಹೇಳ್ತಾ ಶ್ರದ್ಧಾ ಮೇಧಂ ಯಸಂ ಪ್ರಜ್ಞಂ ವಿದ್ಯಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ದೇಹಿ ಮೇ ಓಂ ಶ್ರೀ ಮಹಾಪಂಚಭೂತ ಶಿವ ಪಾರ್ವತಿ ದೈವೇ ನಮಃ.
ಶ್ರದ್ಧಾಮೇಧಂ ಯಶಂ ಪ್ರಜ್ಞಂ ವಿದ್ಯಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಂ ಆರೋಗ್ಯಂ ದೇಹಿ ಮೇ. ಓಂ ಶ್ರೀ ಮಹಾಪಂಚಭೂತ ಶಿವಪಾರ್ವತಿ ದೇವೇ ನಮಃ.
ನಮಸ್ಕಾರಂ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ.
ನಮಸ್ಕಾರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ.
ಉದ್ದ ಉದ್ದ ಅಥವಾ ಮಂಡಿ ಊರಿ ದೇವ್ರಿಗೆ ಹೂವು ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಮತ್ತೆ ಹೂವು ಅಕ್ಷತೆ ಕೈಲಿಟ್ಕೊಳ್ಳಿ. ಕೇಳ್ಕೋಬೇಕು ದೇವ್ರ ಹತ್ರ. ಹೂವು ಅಕ್ಷತೆ ಕೈಲಿಟ್ಕೊಂಡ್ರೆ ಎಲ್ಲರೂ ಋಣ ರೋಗಾದಿ.
ಋಣ ರೋಗಾದಿ.